ಬಲಿಪಾಡ್ಯಮಿ ಹಬ್ಬ ಒಂದು ಪ್ರಮುಖ ದಿನವಾಗಿದ್ದು, ಕನ್ನಡ ನಾಡಿನಲ್ಲಿ ವಿಶೇಷವಾದ ಮಹತ್ವ ಹೊಂದಿದೆ. ಇದು ಕಾರ್ತಿಕ ಮಾಸದ ಶುಕ್ಲಪಕ್ಷದ ಪಾಡ್ಯಮಿಯಂದು ಪ್ರಥಮೆ ಆಚರಿಸಲಾಗುತ್ತದೆ. ಬಲಿಪಾಡ್ಯಮಿಯ ಮಹತ್ವ. ರಾಜ ಬಲಿಚಕ್ರವರ್ತಿಯ ಹಬ್ಬ. ಈ ದಿನ ಭಕ್ತಿ, ಧರ್ಮ ಮತ್ತು ದಾನದಲ್ಲಿ ಪ್ರಸಿದ್ಧನಾದ ಮಹಾಬಲಿ ಚಕ್ರವರ್ತಿ ಭೂಮಿಗೆ ಬಂದು ಜನರನ್ನು ದರ್ಶಿಸುತ್ತಾನೆ ಎಂಬ ನಂಬಿಕೆ ಇದೆ. ವಿಷ್ಣುವಿನ ವಾಮನ ಅವತಾರದಿಂದ ಪಾತಾಳಕ್ಕೆ ಹೋಗಿದ್ದ ಬಲಿ ಪ್ರತಿ ವರ್ಷ ಭಕ್ತರನ್ನು ಭೇಟಿಯಾಗಲು ಭೂಮಿಗೆ ಬರಲು ವಾಮನನಿಂದ ವರವನ್ನು ಪಡೆದಿದ್ದಾನೆ ಎಂಬ ಪುರಾಣಿಕ ಕಥೆ ಇದೆ. ಧರ್ಮದ ಗೆಲುವು, ಅಹಂಕಾರದ ನಾಶ. ಬಲಿಯ ಅಹಂಕಾರವನ್ನು ವಾಮನ ಅವತಾರದ ಮೂಲಕ ದೇವತೆಗಳು ದೂರ ಮಾಡಿದವು. ಆದರೆ ದೇವತೆಗಳ ಮೇಲೆ ಪ್ರೀತಿಯಿಂದ ಬಲಿ ಅವರಿಗೆ ಶರಣಾದ. ಇದು ಧರ್ಮದ ಗೆಲುವನ್ನು ಸಂಕೇತಿಸುತ್ತದೆ. ನಮ್ಮಲ್ಲಿ ಉತ್ತಮತೆ ಮತ್ತು ದಾನಶೀಲತೆಗೆ ಪ್ರೇರಣೆ. ಬಲಿ ತನ್ನ ಶಿರವನ್ನು ದೇವತೆಗೆ ಅರ್ಪಿಸಿದ ಹಿನ್ನೆಲೆ ನಮ್ಮಲ್ಲೂ ತ್ಯಾಗ ಮತ್ತು ಧರ್ಮದ ಬದುಕಿನ ಬಗ್ಗೆ ಅರಿವು ಮೂಡಿಸುತ್ತದೆ. ಜನರು ಈ ದಿನ ದಾನ ಧರ್ಮಗಳನ್ನು ಮಾಡುತ್ತಾರೆ. ಯಕ್ಷರಾಷ್ಟ್ರದ ಆರಂಭ. ಕೆಲವರ ನಂಬಿಕೆಗೆ ಅನುಸಾರ ಬಲಿಪಾಡ್ಯಮಿಯಿಂದ ಯಕ್ಷರಾಜ್ಯದ ಧರ್ಮದ ರಾಜ್ಯ ಆರಂಭವಾಗುತ್ತದೆ. ಈ ಕಾರಣದಿಂದ ಈ ದಿನವನ್ನು ಧರ್ಮರಾಜ್ಯದ ಪ್ರತಿಷ್ಠಾಪನೆಯ ದಿನ ಎಂದೂ ಕರೆಯುತ್ತಾರೆ. ವ್ಯವಹಾರ ಪ್ರಾರಂಭದ ದಿನ. ಹಲವರು ಈ ದಿನವನ್ನು ಹೊಸ ವ್ಯವಹಾರ ಅಥವಾ ಖಾತಾ ಬದಲಾವಣೆಯ ದಿನವಾಗಿಯೂ ಆಚರಿಸುತ್ತಾರೆ. ನವೀನ ಖಾತಾ ಪುಸ್ತಕ, ಖಾತಾ ಪೂಜಾ ಮೊದಲಿನಿಂದಲೇ ಈ ದಿನ ಪ್ರಾರಂಭಿಸಲಾಗುತ್ತದೆ. ಬಲಿಪಾಡ್ಯಮಿಯ ಆಚರಣೆ. ಮನೆಗಳನ್ನು ಸಡಗರದಿಂದ ಅಲಂಕರಿಸಲಾಗುತ್ತದೆ. ಬಲಿಚಕ್ರವರ್ತಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಕೆಲವು ಕಡೆ ಬಲಿಯನ್ನು ಪ್ರತಿಷ್ಠಾಪಿಸಿ ಹೂವುಗಳಿಂದ ಅಲಂಕಾರ ಮಾಡಿ ಹಬ್ಬದ ತಿಂಡಿಗಳು ನೈವೇದ್ಯವಾಗಿ ಇಡಲಾಗುತ್ತದೆ. ಬಲಿಪಾಡ್ಯಮಿ ಎಂಬ ಹಬ್ಬವು ಧರ್ಮ, ತ್ಯಾಗ, ಪ್ರಾಮಾಣಿಕತೆ ಮತ್ತು ಪ್ರಜಾಪ್ರಿಯತೆಗೆ ಪ್ರತೀಕೆಯಾಗಿದ್ದು, ಇದು ನಮ್ಮ ಸಂಸ್ಕೃತಿಯ ಅಮೂಲ್ಯ ಭಾಗವಾಗಿದೆ. ಕನ್ನಡ ನಾಡಿನಲ್ಲಿ ಇದು ಒಂದು ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾಗಿ ಅತ್ಯಂತ ಮಹತ್ವಪೂರ್ಣ ಹಬ್ಬವಾಗಿದೆ.